ಹಲೋ ನಮಸ್ತೆ ಎಲ್ಲರಿಗೂ, welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಬಳ್ಳಾರಿಯಲ್ಲಿ ಒಂದು ಬ್ಯಾನರ್ ವಿಚಾರವಾಗಿ ಗಲಾಟೆ ನಡೆದು ಒಬ್ಬರ ಸಾವು ಕೂಡ ಆಯಿತು. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಚಿಕ್ಕ ಪುಟ್ಟ ಒಂದು ಬ್ಯಾನರ್ ವಿಚಾರಕ್ಕೋಸ್ಕರನೇ ತುಂಬ ಕಡೆ ಗಲಾಟೆಗಳು ಆಗಿ ಸಾವು ನೋವುಗಳು ಕೂಡ ಸಂಭವಿಸಿದೆ. ಮೊನ್ನೆ ಈಗ ಒಂದು 15 ದಿನಗಳ ಹಿಂದೆ ಅನಿಸುತ್ತೆ, ಅಥವಾ ಒಂದು ತಿಂಗಳಾಯ್ತು, ಒಂದು ಚಿಕ್ಕಮಗಳೂರು ಜಿಲ್ಲೆ ಸಖರಾಯಪಟ್ಟಣದಲ್ಲೇನೋ ಒಂದು ಗ್ರಾಮ ಪಂಚಾಯಿತಿ, ಕಾಂಗ್ರೆಸ್ನ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನೋ ಯಾರೋ ಒಬ್ಬರು ವಿಚಾರ, ಇದೇ ಒಂದು ಬ್ಯಾನರ್ ವಿಚಾರವಾಗಿ ಅಲ್ಲಿನ ಒಂದು ಬ್ಯಾನರ್ ತೆರವುಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಒಂದು ಜಗಳ ಆಗಿ ಅಲ್ಲೂ ಕೂಡ ಒಂದು ಸಾವಾಯಿತು, ಕೊಲೆ ಆಯಿತು, ಅಥವಾ ಎರಡು ಗುಂಪುಗಳ ನಡುವೆ ಕಿತ್ತಾಟಗಳಾಗಿ ಒಬ್ಬರನ್ನ ಕೊಲೆಯನ್ನು ಮಾಡಿದರು, ಸಾವಾಯಿತು. ಒಂದು ಇತ್ತೀಚೆಗೆ ಬ್ಯಾನರ್ ವಿಚಾರಕ್ಕೆ ತುಂಬ ಕಡೆ ಜಗಳಗಳು ಸ್ಟಾರ್ಟ್ ಆಗಿದ್ದಾವೆ. ಈ ರಾಜ್ಯಾದ್ಯಂತ ಈ ಬ್ಯಾನರ್ಗಳನ್ನೇ ಬ್ಯಾನ್ ಮಾಡಿದ್ದಾರೆ. ಸಿಟಿಗಳಲ್ಲಾಗಿರ್ಬೋದು ಅಥವಾ ಒಂದು ಗ್ರಾಮ ಪಂಚಾಯಿತಿ ಅಲ್ಲಾಗಿರ್ಬೋದು, ಎಲೆಕ್ಷನ್ ಟೈಮಲ್ಲಾಗಿರ್ಬೋದು, ಪೋಸ್ಟರು ಬ್ಯಾನರ್ಗಳನ್ನು ಬ್ಯಾನ್ ಮಾಡಿದರೂ ಕೂಡ ಈ ಒಂದು ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಹಬ್ಬ ಹರಿದಿನಗಳಿಗೋಸ್ಕರ ಬ್ಯಾನರ್ಗಳನ್ನು ಹಾಕಿ ಆ ಒಂದು ಬ್ಯಾನರ್ಗಳ ವಿಚಾರವಾಗಿ ಗಲಾಟೆಗಳು ತಿರ್ಕೊಳ್ತಿದ್ದಾವೆ. ಬಳ್ಳಾರಿಯಲ್ಲೂ ಕೂಡ ನಿನ್ನೆ ಇದೇ ಆಯಿತು. ಒಂದು ವಾಲ್ಮೀಕಿ ಪುತ್ತಳಿಕೆಯ ಒಂದು ಉದ್ಘಾಟನಾ ಸಮಾರಂಭ, ವಾಲ್ಮೀಕಿ ಅಜ್ಜರ ಸಮಾರಂಭವನ್ನು 3ನೇ ತಾರೀಕು ಇಟ್ಕೊಂಡಿದ್ರಂತೆ. ಈ ಕಡೆ ಒಂದು ಕಾಂಗ್ರೆಸ್ ಕಾರ್ಯಕರ್ತರು ಜನಾರ್ದನ ರೆಡ್ಡಿ ಮನೆಯ ಮುಂದೆ ಒಂದು ಬ್ಯಾನರನ್ನು ಕಟ್ತಿದ್ರು, ಅಥವಾ ಬ್ಯಾನರ್ ವಿಚಾರವಾಗಿ ಗಲಾಟೆ ಪ್ರಾರಂಭವಾಗುತ್ತಂತೆ. ಈ ಒಂದು ಗಲಾಟೆ ಎರಡು ಗುಂಪುಗಳ ನಡುವೆ ಬ್ಯಾನರ್ ಹಾಕ್ತೀವಿ ಅಂತ ಕೆಲವರಂತೆ, ಬ್ಯಾನರ್ ಹಾಕೋಕ್ಕೆ ಬೇಡ ಅಂಥೇಳಿ ಈ ಕಡೆ ಒಂದು ರೆಡ್ಡಿಯವರ ಒಂದು ಕಡೆ ಬೇಡ ಅನ್ನೋ ಒಂದು ಮಾತುಗಳು ಕೇಳಿಬಂದು ಎರಡು ಗುಂಪುಗಳ ನಡುವೆ ಒಂದು ಮಾತಿನಲ್ಲಿ ಇದ್ದಂತಹ ಜಗಳ ಒಂದು ಕಲ್ಲು ತೂರಾಟಕ್ಕೆ ಪ್ರಾರಂಭವಾಗಿ ಜಗಳ ಜಾಸ್ತಿ ಆಯ್ತಂತೆ. ಇದಾದ ನಂತರ ಕೆಲವರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಅವ್ರ ಕಡೆಯಿಂದ ಶೂಟೌಟ್ ಆಯಿತು, ಗನ್ಮ್ಯಾನ್ಗಳು ಬಂದಿದ್ದರು, ಈ ಖಾಸಗಿ ಗನ್ಮ್ಯಾನ್ಗಳಿಂದ ಖಾಸಗಿ ಒಂದು ರಿವಾಲ್ವರಿಂದ ಶೂಟ್ ಮಾಡಿದರು, ಒಬ್ಬರು ಪ್ರಾಣ ಹೋಯ್ತಲ್ಲಿ. ಒಂದು ಏನೋ 9 mm ಬುಲೆಟು ಅವನ ದೇಹ ಸೇರಿರೋದ್ರಿಂದ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಪ್ರಾಣ ಕೂಡ ಹೋಯ್ತು ಆ ಗಲಾಟೆಯಲ್ಲಿ. ಈ ವಿಚಾರವಾಗಿ 11 ಜನರ ವಿರುದ್ಧ ಕೂಡ FIR ಮಾಡಿದರು. ಈ ಗಲಾಟೆ ಇನ್ನೂ ಕಡಿಮೆ ಆಗ್ತಾಯಿಲ್ಲ ಬಳ್ಳಾರಿಯಲ್ಲಿ, ಹತ್ಕೊಂಡು ಉರಿತಾ ಇದೆ ಎರಡು ಗುಂಪುಗಳ ನಡುವೆ ಆದಂತಹ ಜಗಳ ಕೂಡ. ಇದು ಒಂದು ಕಡೆ ವಿಚಾರ ಆಯಿತು ಅಂತಂದರೆ, ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಎಲ್ಲರಿಗೂ ಅವರದೇ ಆದಂತಹ ಒಂದು ಕುಟುಂಬ, ಫ್ಯಾಮಿಲಿ ಅಂತ ಇರುತ್ತೆ. ದಯವಿಟ್ಟು ಈ ಒಂದು ಈ ಸಂಘಗಳು ಅಥವಾ ಗುಂಪುಗಳು ನಡುವೆ ಸೇರಿಕೊಂಡು ಈ ಥರ ಒಂದು ಜಗಳ ಹತ್ಕೊಂಡು ಯಾರ್ದೋ ಒಬ್ರದ್ದು ಒಂದು ಅವರ ಸ್ವಂತ ಉದ್ದೇಶಕ್ಕೋಸ್ಕರನೋ ಅಥವಾ ಅವರ ಸ್ವಾರ್ಥಕ್ಕೋಸ್ಕರನೋ ಅಥವಾ ರಾಜಕೀಯಕ್ಕೋಸ್ಕರನೋ ನಿಮ್ಮ ಒಂದು ಫ್ಯಾಮಿಲಿಯ, ನಿಮ್ಮ ಒಂದು ಕುಟುಂಬದ ಒಂದು ಚಿಂತನೆಗೆ ಗುರಿ ಮಾಡೋದು ತಪ್ಪು ಅನಿಸುತ್ತೆ. ಸ್ವಲ್ಪ ಯೋಚನೆ ಮಾಡಿ. ನೀವು ಯಾವುದೋ ಒಂದು ಗಲಾಟೆಗೆ ಹೋಗಬೇಕು ಅಂತಂದಾಗ ನಿಮ್ಮ ಫ್ಯಾಮಿಲಿ ಕಡೆ ಒಂದು ಸ್ವಲ್ಪ ಗಮನ ಕೊಡಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿ, ಹೆಂಡತಿ ಮಕ್ಕಳು, ಅಪ್ಪ ಅಮ್ಮ ಇವ್ರ ಬಗ್ಗೆ ಯೋಚನೆ ಮಾಡಿ ದಯವಿಟ್ಟು. ಏನೋ ಒಂದು ಯಾವುದೋ ವಿಚಾರಕ್ಕೆ ಹೋಗ್ಬಿಡ್ತೀವಿ, ಪ್ರಾಣ ಕಳ್ಕೊಂಡ್ರೆ ಮತ್ತೆ ಪ್ರಾಣ ಯಾರಿಗೂ ಸಿಗಲ್ಲ. ಇದು ಒಂದು ಕಡೆ ಆಯಿತು ಅಂತಂದರೆ, ಇನ್ನೊಂದು ಈ ಮಾಧ್ಯಮಗಳು ಎಷ್ಟು ವರ್ಸ್ಟಾಗಿ ಎಳೆದ್ಬಿಟ್ಟಿದ್ದಾವೆ ಅಂತಂದರೆ, ಆ ಒಂದು ಏನು ಕೊಲೆಯಾದಂತಹ ವ್ಯಕ್ತಿಯ ಒಂದು ತಮ್ಮ ಅನಿಸುತ್ತೆ, ಅವರ ಒಂದು ಸಂದರ್ಶನವನ್ನು ತೆಗೆದುಕೊಳ್ತಿರ್ತಾರೆ. ಆ ಒಂದು ಸಂದರ್ಶನ ಕೂಡ ನಾನು ಕೇಳ್ಪಟ್ಟು ನೋಡಿದೆ. ಎಂಥ ಎಂಥ ಪ್ರಶ್ನೆಗಳು ಕೇಳ್ತಾರೆ ಅಂತಂದರೆ, ಏನೋ ಆಯಿತು ಸರ್, ಯಾವ ಟೈಮಲ್ಲಿ ನಿಮ್ಮ ಅಣ್ಣನಿಗೆ ಈ ಥರ ಗುಂಡೇಟು ಬಿದ್ದು ಸಾವಾಯಿತು ಅಂತೇಳಿ ಕೇಳ್ಪಟ್ರಿ ಅಂತ ಕೆಲವೆಲ್ಲ ನಾರ್ಮಲ್ ಕ್ವಶನ್ಸ್ಗಳು ಕೇಳ್ತಾರೆ. ಯಾರೂ ಕೂಡ ಮಾನವೀಯತೆಯಿಂದ ಒಂದು ಈ ಥರ ಆಗಿದೆ, ದೇವರು ನಿಮಗೆ ನಾನು ಒಂದು ಇದನ್ನು ಕೊಡಲಿ, ಇವನ್ನ ದುಃಖವನ್ನು ಸಹಿಸ್ಕೊಳ್ಳೋದಕ್ಕೆ ಶಕ್ತಿ ಕೊಡಲಿ ಅಂತ ಯಾರೂ ಕೂಡ ಹೇಳಲ್ಲ. ಕ್ವಶನ್ಗಳು ಕೇಳ್ತಾರೆ, ನಿಮ್ಮ ಅಣ್ಣರನ್ನು ಎಷ್ಟೊತ್ತಿಗೆ ಮಣ್ಣು ಮಾಡ್ತೀರಾ, ಎಷ್ಟೊತ್ತಿಗೆ ಹೂಣಾಕ್ತೀರಾ, ನಿಮ್ಮ ಎಲ್ಲಿ ಎಲ್ಲಿ ಮಣ್ಣು ಮಾಡ್ತೀರಾ, ಎಲ್ಲಿ ಶವನ ತಗೊಂಡು ಹೋಗ್ತೀರಾ, ಇಂಥವೆಲ್ಲ ಕೇಳ್ತಾಯಿದ್ರೆ ಈ ಮಾಧ್ಯಮದರ ಕ್ವಶನ್ಸ್ಗಳನ್ನ ಉರಿದು ಬೀಳ್ತಿತ್ತು ನೋಡಿ. ಈ ಥರ ಒಂದು ಮಾನವೀಯತೆಯನ್ನೇ ಮರೆತು ಅವರ TRP, ಮಾಧ್ಯಮದವರ TRP ಏರಬೇಕು ಅಷ್ಟೇ. ಯಾಕೆಂತಂದರೆ ಈಗ ಅದನ್ನು ಕ್ವಶನ್ ಕೇಳಿದರೆ ಎಲ್ಲಿ ಮಣ್ಣು ಮಾಡ್ತೀರಾ ಅಂತಂದರೆ ಅಲ್ಲಿ ಕೂಡ ಹೋಗೋದು. ಓ, ನಮ್ಮಲ್ಲೇ ಮೊದಲು ಕಾಂಗ್ರೆಸ್ ಕಾರ್ಯಕರ್ತ ಸಾವಾದಾಗ ನಮ್ಮಲ್ಲೇ ಮೊದಲು ಇಲ್ಲಿ ಮಣ್ಣು ಮಾಡ್ತಿದ್ದಾರೆ, ಅವ್ರನ್ನ ಈ ಥರ ಮಣ್ಣು ಮಾಡಿದರು, 2 ದಿನ 3 ದಿನ ನ್ಯೂಸ್ಗಳ್ನ ಎಳ್ಕೊಂಡು ಹೋಗ್ಬೇಕಲ್ಲ, ಇದಕ್ಕೋಸ್ಕರ ಅವರ TRPಗೂ ಹುಚ್ಚಿಗೋಸ್ಕರ ಈ ಥರ ಒಂದು ಮಾನವೀಯತೆ ಬಿಟ್ಟು ಕ್ವಶನ್ಗಳನ್ನು ಕೇಳ್ತಾರೆ.